ನನಗೆ.
ನಿಮ್ಮವನು ಹಿಂಗ ಅದಾಳನ್ರಿ?
ಅವ್ರವ್ ಹೋಗ್ಯಾಡ್ರಿ ಹೋಗ್ಯಾಡ್ರಿ. ನೀ ಕೇಳಿದ್ದು ನನಗೆ, ಬಿಡಿಸಿ ಕೊಡ್ತನಂತ ಹೇಳಿದ್ದು ನಾ ನಿನಗ.
ನಿಮ್ಮಪ್ಪಗರ ನಿಮ್ಮಪ್ಪಗರ.
ಹಾ, ಮತ್ತೆ ನನ್ನ ಮ್ಯಾ ಭರವಸೆ ಇತ್ತು.
ನಮಗತ್ರು ನಾಚಿಕಿಲ್ಲ.
3 ಗಂಟೆ ಹಾಕಿ ನೀ ಎಮ್ಮಿನೂ ಬಿಡಿಸಿ ಕೊಡ್ತೀನಿ, ನಿನ್ನ ಮುತ್ತೈದೆ ಭಾಗ್ಯನೂ ಕೊಡ್ತೀನಿ.
ಹಿಂಗಂತೀಯ? ಏ ಎಲ್ಲಿ ಗದ್ದ ನಂಗೆ ಕೆಲಸ ಇಲ್ಲ ಹೇಳಕ್ ಮತ್ತೆ ಗುಜ್ಜ.
ನಾವು ಹೋಗಬಹುದು, ನಾವೇನು ಇಲ್ಲ ಅಂದಿಲ್ಲ.
ಏ ಇರ್ಲಿ ಇರ್ಲಿ, ಇದ್ದಟ್ರಾಗ ಅವನು ನೀನವಾಗತ್ತಿದ್ದೀವಿ ಮಾರ್ರೆ, ಆದ್ಮೇಲೆ ಕೆಲಸ ಇಲ್ಲ.
ಹಾ, ಯಾಕಂದ್ರೆ ಜಗತ್ತಿನಾಗ ನಿಮಗೆ ಹುಟ್ಟು ಆಧಾರ್ ಕಾರ್ಡ ಎಲ್ಲ ನಿಮ್ಗೆ ಕೊಟ್ಟಾರ, ಬಸ್ ಫ್ರೀನು ನಿಮ್ಗೆ ಕೊಟ್ಟಾರ, ರೊಕ್ಕನೂ ನಿಮ್ಗೆ ಕೊಟ್ಟಾರ, ರೇಷನ್ ಕಾರ್ಡು ನಿಮ್ಗೆ ಕೊಟ್ಟಾರ.
ರೇಷನ್ ಕಾರ್ಡ್ ಐತಿ.
ನಮ್ಮಂತೇಳಿ ಏನೈತಿ, ನಮಗೆ ಕಿತ್ಕೋತಾರ ನಿಮಗೆ ಕೊಡ್ತಾರ, ನಮಗೆ ಕಿತ್ಕೋತಾರ ನಿಮಗೆ ಕೊಡ್ತಾರ. ಅದು ನಿಮಗೆ ಒಂದರ ಕೊಟ್ರಿ ನಮಗೆ?
4 ಆತಂದ್ರ 4 ಗಂಟೆ ಆತಂದ್ರ ಕಿತ್ ಕೈಯಾಗ ಕೊಡ್ತಾನ.
ಅಲ್ಲ ಅಲ್ಲ, ನಿಮಗೆ ಒಂದರ ನಮಗೆ ಕೊಟ್ರಿ.
ಏ ಕೊಡಂಗಿಲ್ಲ ಅವಂಗಿಲ್ಲ.
ಮತ್ತು ಏನಿದ್ರು ನಮ್ಮವ ಕಿತ್ಕೊಳ್ಳೋದು ನಿಮ್ಗೆ ಕೊಡೋದು. ಗೌರ್ಮೆಂಟ ನಿಮ್ಮ ಕಡೆ ಆಗಿಂದ ನಮ್ದೇನು ಆಟ ನಿಂತೈತಿ. ಆದರೂ ಸೇಫ್ಟಿ ಒಳಗೆ ಒಂದು ಸ್ವಲ್ಪ ಇಟ್ಕೊಂಡಿರ್ತೇವಿ.
ಮೇಡಮ್
ದಿಮಾಕ್ ಅನ್ನೋದು ಒಂದು ಐತಿ. ನೀನು ಎಮ್ಮೆ ಜವಾಬ್ದಾರಿ ನನಗೆ ಬಿಡ, ತಂದು ಹಾಕ್ತೇನೆ ನಿನ್ನ ಮನೆಗೆ ಎಮ್ಮೆ.
ಮೇಡಮ್ ಮೇಡಮ್
ಅಂದಂಗ ಇಟ್ಟು ದಿನ ಹೂ ಮಾರು ಬಿಟ್ಟು ಕಿಸಿಂದ ಎಮ್ಮೆ ಕಾಯೋ ಕೆಲಸ ಯಾವಾಗ ಕಲ್ಕೊಂಡಿ?
ಹಾ ಏನ್ ಮಾಡ್ದೋ ಮರೆ, ನಮ್ಮಪ್ಪ ಬಡ್ಡಿ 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 ಅಂತ ಬಡ್ಡಿ ಸಾಲದಾಗ ಹೊಟ್ಟು ನಿಂತವ, ಅದೊಂದು ಎಮ್ಮೆ ಕೊಟ್ಟು ಕಳ್ಸ್ಯಾರ. ಅದನ್ನಂತ ತಂದು ಮನ್ಯಾಗ ಇಟ್ಟಾನ, ನಾ ಅದನ್ನ ಕಾಯಕ ತಿರ್ಗಾಡ್ತೀನಿ ನೋಡು.
ಅದನ್ನೇ ಕೈ ಹಾಕತಿ.
ಹಾ
ಅಂದಂಗ ನಿಮ್ಮ ಅಪ್ಪನ ಕಂತಿ ಶಾಂತಿ ಮುಗ್ದ ತಂದಂಗ.
ಏ ಹಂಗ್ಯಂಗ ಮುಗದಂಗ ಅನ್ನಕ್ ಹೋಗ್ಬೇಡ ನೀನು.
ಹ್ಞೂ, ಮತ್ತೇನ?
ಅಲ್ಲ ಬಡ್ಡ್ಯಾಗ ಒಂದ್ ಎಮ್ಮೆ ಬಂದ್ ಫ್ರೀ ಬಂದೈತೆ ಅಂದ್ರೆ ಬಿಟ್ವೇನ?
ಅಲ್ಲ,
ಬಿಟ್ಟ ಹಾಲು ಹಿಂಡುದ ಮಾರೋದ ಅಷ್ಟ ಕೆಲಸ.
ಬಾಳಿಕಾಯಿ ನೋಡ್ರೇನು?
ಹೂವಿನಂಗ ಹೂವಿನ ಬುಟ್ಟಿ ಮಾರ್ಕೋತ ನೀ ಹೋಗಾಕಿ ಇವತ್ತು ಎಮ್ಮೆ ಕಾಯಕ್ ಹಚ್ಚಾನ ನಿಮ್ಮ ಅಪ್ಪ ಅಂದ್ರ ಇದು ನಿನ್ನ ಕತಿ ದಂಡಿಗೆ ಬಂದಂಗ.
ಏನು ಬಾಳೆಕಾಯಿ ಇದ್ರು ನಿನಗ ತಿನ್ನಿಸ್ತಾನ ಅಂತ ಗೊತ್ತೈತ್ಲ. ಹಿಂಗಂತೀಯ?
ನಿಮಗ್ ಕಾಮನಿ ಆಗೈತೇನ್ರಿ?
ಕಾಮನೆ ಅಲ್ರಿ, ಹಳದಿ ರೋಗ ಬಂದತ್ರಿ
ಯಾ ನೀನು ಅನ್ನಕ್ ಹೋಗ್ಬೇಡ, ಅವನ್ಗತಿ ಮತ್ತೆ ಹೇಳ್ತಾನ.
ನಿಮ್ಮನ್ನ ನೋಡಿ.
ನಿಮ್ ಚರಮ್ ದಿಪ್ಪ ಐತೇನ್ರಿ?
ಯಾರಿಗ್ರಿ?
ನಿಮ್ ಚರಮ್ ದಿಪ್ಪ ಐತೇನ್ರಿ?
ಏಳೋ ಪದ್ರ ಐತ್ರಿ, ಎಲ್ಲಾರಿಗೂ ಏಳೋ ಪದ್ರ ಐತ್ರಿ, ಅದ್ರ ಮ್ಯಾಗೇನ್ ದಿಪ್ಪ ಇಲ್ರಿ.
ನೀ ಅವ್ ಮನುಷ್ಯರ ಅದನ್ನೆಲ್ಲ ಅವಂಗಿದ್ದಂಗ ನಮಗೂ ಇರ್ತಾವೆಲ್ಲ.
ಎಲ್ಲರಿಗೂ ಏಳೋ ಪದ್ರ ರೀ.
ಹಾ ಮತ್ತೆ ಕೇಳ್ತಾನ ನಿಮ್ಮವ್ರು ನೀವು ಕಬ್ರಿಗಿಟ್ಟಿರ್ಲೆ, ನಿಮ್ಮವ್ರು ನೀವು ಕಬ್ರಿಗಿಟ್ಟಿರ್ಲೆ.
ನಮಗತ್ರು ನಾಚಿಕಿಲ್ಲ. ನಿಮಗ
ಎಂಟನೇ ಪದ್ರಿ ಕಂಡಕತ್ತತ್ರಿ, ಬ್ಯಾಡ ಏಳೋ ಪದ್ರಿ ಇರ್ತತ್ರಿ ಎಲ್ಲಾರ್ಗಿ.
ಹಾ ಹಿಂಗಂತೈತಲ್ಲ.
ಹಾ ಹೇಳ್ರಿ.
ಆಯ್ತಲ್ಲ ಹಂಗಂದ್ರ ನೀ ಇಷ್ಟೆಲ್ಲ ಯಾವಾಗ ಹೇಳಕತ್ತಿ ಅಂದ್ಮೇಲೆ ನಾನು ಬರ್ತೀನಿ, ಎಮ್ಮೆ ಬಿಡಿಸ್ಕೊಡ್ಬೇಕು.
ಹ್ಮ್ ಹ್ಮ್
ಮದ್ವೆದ ಆಮೇಲೆ ಮಾತಾಡೋಣ.
ಕೆಟ್ಟ
ಬಿಡಿಸಿ ಕೊಡ್ತನತ್ತಂದ್ರೆ ಬಿಡಿಸಿ ಕೊಡ್ತನ್ರಿ, ಆದ್ರ ಒಂದು ಮಾತು.
ಏನದು ಮಾತು?
ಏನದ ಮಾತತ್ತಂದ್ರೆ ನೀವು ತಿಳ್ಕೊಬೇಕು, ನಾ ಹೇಳ್ಬೇಕ್ರಿ.
ಹಾ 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 ಹಾ
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಹಾ, ಅದ್ರ ಅರ್ಥದ ಮ್ಯಾಗ ನೀವು ತಿಳಿಬೇಕು, ನಾವು ಹೇಳ್ಬೇಕು.
ಬಾಳಿಕಾಯಿ ನೋಡ್ರಿ,
ಎಲ್ಲ ತಿಳಿಸಿ ಹೇಳೋದ್ರಾಗ ಇದ್ರಾಗ ಏನ್ ಅರ್ಥ ಐತ್ರಿ?
ಬಾಳಿಕಾಯಿ ನೋಡ್ರೇನು?
ಬಾಳಿಕಾಯಿ ತೋರಿಸ್ಲಿ ಅವಂಗ. ಬಾಳೆಕಾಯಿ ಬಾಳೆಕಾಯಿ ಅಂತ ಹೊಯ್ಕೊಳಕತ್ತಾನ ಅವ.
ಯಾರ್ದು?
ಬಾಳೆಕಾಯಿ ನೋಡಿ ಬಂದಾನ ಇಲ್ಲಿ ಗೊತ್ತಿಲ್ಲ.
ಬಾಳಿಕಾಯಿ ನೋಡ್ರಿ.
ಯಾರಿಗೆ ತೋರಿಸ್ಬೇಕು ಅವ್ರಿಗೆ ತೋರಿಸ್ತೇವೆ, ಎಲ್ಲರಿಗೂ ತೋರ್ಸೋಣ ಹೆಂಗೆ ತೋರ್ಸಕ್ಕಾಕತಿ?
ನೋಡಲ್ಲ ನೋಡಲ್ಲ ನೋಡಲ್ಲ. ಮತ್ತೆ ಯಾಕೆ ಬಸ್ ತೋರ್ಸಂತಾನ ಬಾಳೆಕಾಯಿ?
ಅದನ್ನೆಲ್ಲ ಬಿಡ್ರಿ, ನೀವು ಇದ್ದಿದ್ದಟ್ಟ ಮಾತಾಡ್ರಿ ಮೊದಲು. ಹಾ,
ಏ ಇಲ್ಲ, ನಾವ್ ಇದ್ದದ್ ಹೆಂಗ ಮಾತಾಡಕ್ ಬರತ್ತ, ಮತ್ತೆ ಬಾಳೆಕಾಯಿ ಹೆಂಗ್ ತೋರ್ಸೋಣ?
ಯಾ ಅವಾಗ ಮಾಸ್ತರ್ಗ ನಿಮಗೆ ಬಿಟ್ಟು ಕೊಟ್ಟಿ ಸರಿ, ನಾವೇನು ಮಾಡ್ಬೇಕಾಗೈತಿ?
ಹಿಂಗತ್ತಲ್ಲ.
ಹ್ಞೂ ಹ್ಞೂ
ಆಯ್ತಳ ಹಂಗಾದ್ರ ಇನ್ನೇಮ ಅವ್ ಕೇಳಿ ಅವ್ನ ಬಾಳೆಕಾಯಿನ ತೋರ್ಸಂತ ಹೇಳ್ತಾನ ನಾನು.
ಅವನ ಬೈಕ ನಮ್ಮ ಕೈ ಹಾಕ್ರಿ, ನಮ್ಮ ಬೈಕ ಅವನ ಕೈ ಕೊಡ್ತೀವಿ.
ನಾವು ಜವಾರಿ ಬಾಳೆ ಗಿಡ ಅದಾವ ನಮ್ಮ. 2 ಎಕರೆ ತೋಟ ಅದನ್ನ ಹಚ್ಚೇವ್ ನಾವು.
ಯಪ್ಪ. ಹಿಂಗಂತ್ಯ?
ಅವನವನು ಒಟ್ಟ ಹಣ್ಣಾಗಿಲ್ಲ ಅವು, ಗಂಡು ಬಿರು ಸಂಘ ಅದಾವ.
ಬಾಳೆಹಣ್ಣ?
ಹಾ.
ಏ ಬೇಡ, ಬಾಳೆಹಣ್ಣು ಸುದ್ದಿ ಬೇಡ ಈಗ ಅಷ್ಟ.
ಅವು ಹೆಣ್ಮಕ್ಳು ಮುಟ್ಟಿದ್ರೆ ಅಟ್ಟ ಹಣ್ಣು ಅಕ್ಕಾವು, ಗಂಡ ಮಕ್ಳು
ಹಿಚಕ್ತಾವ.
ಸಸ್ತಾದಾಗ ಸಸ್ತಾದಾಗ.
ಮುಟ್ಟಿದ್ರೆ ಒಟ್ಟ ಹಣ್ಣು ಆಗುದಿಲ್ಲ ಅವು. ಸ್ವಸಾದಾಗ ಮಸ್ತ್ ರೀ.
ಏ ಅಲ್ಲಿ ಹೋಗಕ್ ಹೋಗ್ಬೇಡ, ಅವ್ ಹಂಗ ಬ್ಯಾಯಿ ಬಿಸ್ಕೊಂಡ್ ನಿಂದಿರ್ತಾನವ.
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಈಗ ಹೋಲ್ ಬಿಡ, ಹುಯ್ಯತ್ ಮಾತಾಡಿದ್ರೆ ಯಾಕ?
ಹಾ.
ಈಗ ನಿನ್ನ ಎಮ್ಮಿ ಬಿಡಿಸಿ ನಾ ಕೊಡ್ತಾನೆ.
ಕೊಡ್ಬೇಕ.
ಹೆಂಕು ಪಂಚಾಯತಿ ಮಾವು ನಮ್ಮ ಕಡೆದಾನ.
ಹಾ.
ಇನ್ನು ಮ್ಯಾಗ ನೀ ಏನಾರ ನನಗೆ ಒಪ್ಪಂದಾಗಿ ನನ್ನ ಸಂಗಾತಿ ಅಕ್ಕಿನ ತಂದ್ರ ನಿನ್ನ ಹೂ ತೋಟನ ನನ್ನ ಖರೀದಿ ತಗೊಂಡ್ಬಿಡ್ತಾನೆ.
ನನ್ನ ಬುಟ್ಟಿ ನೀ ಖರೀದಿ ಮಾಡ್ದಿ ಅಂದ್ರ ನೀನ್ ಆಗ್ತೀವಿ ನನ್ನ ಮನ ಮೆಚ್ಚಿ ಬಂದ ಶ್ರೀರಾಮ.
ಸಾಕ್ಲ ಇಟ್ರ ಮ್ಯಾಗ ಇನ್ಯಾಕ ಬೇಕು? ಜೀವನದೊಳಗ ಆಧಾರ ಬೇಕ. ಗಂಡ ಒಂದ್ ಹೆಂಡತಿ ಜೋಡ, ಹೆಂಡತಿಗೆ ಒಂದ್ ಗಂಡ ಜೋಡ ಅಂದಾರ.
ಜೋಡ ಜೋಡ.
ಅಂದಲೇ ನಿನ್ನ ಎಮ್ಮೆ ಅಲ್ಲಿ ಕೊಂಡೋಡಿಗೆ ಹೋಗಿ ಮಕ್ಕೊಂದತಿ, ಸುಮ್ಮ ನಿದ್ದೆ ಮಾಡ್ತದ.
ಹಾ, ಹೌದಾ?
ಹಾ, ಜೋಡ್ಬೇಕಂತ ನಿದ್ದೆ ಮಾಡದ.
ಅಯ್ಯೋ ನನ್ನ ಗಂಡ ಬಾಳೆದಿಂಡ.
ಅಲೇ ಕೆಟ್ಟ ಕರಿ ಮಸಡಿ ಅವನ, ನಿನಗೇನು ವರ್ಣನ ಮಾಡಾಕ್ ಬರ್ತೈತಿ? ನಾ ಇಲ್ಲಿ ಮಾಡ್ತೇನೆ ನೋಡ. ಬಾ ಚೆನ್ನಿ, ಏನ ನಿನ್ನ ಬೇತಾಲಿ ಮನಗಂಡ ನಾವು ಶಿವಾನಂದ ಪಾಟೀಲ್ ಡಾಂಬರ್ ರಸ್ತಾ ಮಾಡ್ದಂಗಾಗೈತಿ.
ಎಲ್ಲಿ? ಹೌದಾ?
ಹ್ಞೂ, ಏನ ನಿನ್ನ ಸ್ವಂತ ಟಾಟಾ ಎಸಿ ಪಾಠ ಆಗೈತಿ.
ಹಾ ಹಾ, ಮತ್ತ
ಏನ ನಿನ್ನ ಕಣ್ಣು ಹುಬ್ಬ, ಹಾ ಆಸಂಗಿ ವಾಮನ ಮತ್ತೆ ದ್ವಾರ ಬಾಗಿಲಾಗೈತಿ.
ಪುಣ್ಯಕ್ ನೆನಪು ಮಾಡ್ಕೊಂಡ್ ಹೇಳ, ಏನಾರ ಹೇಳಕ್ ಹೋಗಿ ಏನಾರ ಹೇಳ್ಬೇಡ ಮತ್ತ.
ಎಲ್ಲ ಇಲ್ಲೇ ನೋಡಿ ಹೇಳಕತ್ತ, ನಾ ಏನು ಬೇರೆ ಹೇಳ್ತಾನ.
ಎಲ್ಲ ಕಾಣ
ನಿನ್ನ ನೋಡಿದ್ರ ಏನ್ ಹೇಳಿ ಚಿನ್ನಿ?
ಜೀವನ ಅನ್ಸಂಗಿಲ್ಲ.
ಚಲೋ ಎಲ್ಲ ಗಂಟು ಬಿದ್ರು ನಿಮ್ಮ ಅವ್ರು ಸುತ್ತ ಹಾಕಿ ಸುತ್ತ ಹಾಕಿ ಒಳ್ಳೆ ಬಡ್ಡೆನ
ಜೀವನ ನೆನೆಸಿ ಬಾಳ ತೆಗೈತಿ. ಏ ನಿಮ್ಮ ಅವ್ರ ಅನ್ನಕ್ ಹೋಗ್ಬೇಡ, ನಿಮ್ಮ ಅವನ ತಾವುಗಣ್ಣ. ಹಾ, ನಿಮ್ಮ ಅವ್ರ ಅನ್ನಕ್ ಹೋಗ್ಬೇಡ, ನಿಮ್ಮ ಅವನ ತಾವುಗಣ್ಣ.
ಪಾಪ ಅನ್ನಲ್ಲ. ಅವನು ನಾ ಮಾಡೋತ ನಿಮ್ಗೆ ಮಾಡಕ್ ಬರಂಗಿಲ್ಲ, ನಿಮಗ ನಿಮ್ಮ ಅವ್ರಂತ ಯಾಕೆ ಅನ್ನಕ್ ಹೋಗ್ಲಿ?
ಹಾ, ನಿನ್ನ ವರ್ಣನೆ
ಕರ್ಕೊಂಡ್ ಮಾಡಿದಾಗ
ನೀವು ಬಾಂಬೆಕ್ ಹೋಗಿ ಬಂದಿರಂತ.
ಮಾಡುವೊಳಗ ಅವನ್ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಅಕ್ಕವ. ಆದ್ರ ಆ ವರ್ಣನೆ ಹೆಂಗೈತಂದ್ರ, ಏನು ನಿನ್ನ ಚಂದಾಳದ ಗೊಂಬಿ, ಹೋಗಬೇಕು ನಾನು ಆ ಗೊಂಬಿ, ಆ ಹೂ ತೋಟದಲ್ಲಿ ನೆನೆಸಬೇಕು ನಿನ್ನದೊಂದು ದುಂಬಿ, ಆ ಹೂ ದುಂಬಿದೊಳಗೆ ನೀನಿದ್ದರೆ ನಾನುಗುವೆ ನಿನಗೆ ಫುಲ್ಲ ಮನಸ್ಸು ತುಂಬಿ ತುಂಬಿ ತುಂಬಿ.
ಹೆಂಗೈತಿ? ಚಲೋ ಗಂಟು ಬಿದ್ರು ಅಲ್ಲ, ಅವನು ಏನ್ ಚಂದ ವರ್ಣನೆ ಮಾಡಕ್ ಹತ್ತಿರ್ಲಿ. ಅಲ್ಲ, ಇಷ್ಟೆಲ್ಲ ನನ್ನ ಬಗ್ಗೆ ವರ್ಣನೆ ಮಾಡಕ್ ಹತ್ತಿರ ಅಂದ್ಮೇಲೆ ನಾ ನಿಮ್ಗೆ ಬಹುಮಾನ ಕೊಡ್ಲಿ?
ಏನ್ ಕೊಡ್ಬೇಕತ್ತಿ ಕೊಡು.
ಡೈರೆಕ್ಟ್ ಗಜ್ಮ ಗಜ್ಮ
ಗಜಮ ಇಲ್ಲಿ ಕೆಲಸ ಇಲ್ಲ.
ಇದು ಒಂದಿಟ್ಟು ಗಜಗ ತಿಕ್ಕಿದಂಗ ಆಗ್ಲಿಲ್ಲ ಇದು.
ಗಜ್ಮ ಗಜ್ಮ.
ಆ
ಹೆಂಗ ತೆಗಿಲಿಲ್ಲ?
ಅಲ್ಲೇ ಮಖಕ್ಕೆ ಹೆಂಗಾತ ಮಂಗಳಾರತಿ?
ನಿನ್ನ ಮಕ್ಕಕ್ಕೆ ಹೆಂಗ್ಲಾಡ್ತಪ್ಪ ಮಂಗಳಾರತಿ ಬಂದ್ ಹಚ್ಚಿಲ್ಲ ಭೂಕಂಪ.
ನೀನ ನೀನ
ನಮಗೇನಿದೇನು ಹೊಸದಲ್ಲಿ ಹಬ್ಬ ಹುಣ್ಣಿ ಬಂದಾಗ ಹೆಂಗ ತಿಂಗಳಿಗೆ ಬರ್ತತ್ಲ, ಹಂಗ ನಮ್ಮ ಮಂಗಳಾರತಿದ.
ಗಜ್ಮ
ಯಪ್ಪ ಯಪ್ಪ, ವಾರಕ್ಕೊಮ್ಮೆ
ಹಡಿ ಗಜಮ ಒಂದ್ ಏನ್ರ.
ಗಜ್ಮ
ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ವಾರ ಬಂದಾಗ ನಿಮ್ಮ ಗಜಗೆಪ್ಪ, ನಮ್ಮ ಅಮಾಸಿಗೆ ಹುಣ್ಣಿಗೆ ಅಟ್ಟ ಇರ್ತಾವಪ್ಪ.
ಗಜ್ಮ.
ನಿನ್ನ ಸಲುವಾಗಿ ಇಲ್ಲಿ ಗಜಗ ನಮಗ್ ಗೊತ್ತಲ್ಲ, ಇದು ವಜಾಗತ್ತ ನಮಗ್.
ಇಲ್ಲ ಇಲ್ಲ, ಗಜಗದು ಕೆಲಸ ಗಜ್ಮಾಕ್ ಹೋಗ್ಬೇಡ.
ನೀನ
ಹೊಡಿ ಹೊಡಿ, ನಾನು ಗಜ್ಮಾ ಹೊಡಿ. ತಿಂಗಳಿಗೊಮ್ಮೆ ಅಮಾಸಿಗೊಮ್ಮೆ
ಏ ಹೊಡಿ ಗಜ್ಮ, ಹೊಡಿ ಗಜ್ಮ.
ಕುರ್ಚೆ ಮಾರಾಕಿ.
ಏನಮ್ಮ
ಆದರ ಮಾಡಬೇಕೌದೌದು ಅನ್ನುವಂಗ ಹದಗೇಡಿ ಮೂಳಿಗೆಲ್ಲ ಏನು ಬಲ್ಲಿರೆ.
ತಗಡ ಮಾರೋಣ.
ಆದರ ಮಾಡಬೇಕೌದೌದು ಅನ್ನುವಂಗ ಹದಗೇಡಿ ಮೂಳಿಗೆಲ್ಲ ಏನು ಬಲ್ಲಿರೆ. ಹದಗೇಡಿ ಮೂಳಿಗೆಲ್ಲ ಏನು ಬಲ್ಲಿರೆ. ಹತ್ತರಂಡರ್ ಕೂಡಿ ಹೋದ ರೊಕ್ಕ ಮಾಡಿರಿ, ಹತ್ತರಂಡರ್ ಕೂಡಿ ಹೋದ ರೊಕ್ಕ ಮಾಡಿರಿ. ಆದ್ರಂದ್ರ ಆದ್ರ ಅಲ್ಲ ಅಂತರಂಗದ ಮಾತ ಇದು, ಆದ್ರಂದ್ರ ಆದ್ರ ಅಲ್ಲ ಅಂತರಂಗದ ಮಾತ ಇದು. ಬಹಿರಂಗದೊಳಗ ನೀವು ತಿಳಿದ ನೋಡರಿ, ಬಹಿರಂಗದೊಳಗ ನೀವು ತಿಳಿದ ನೋಡರಿ. ಆದರ ಮಾಡಬೇಕೌದೌದು ಅನ್ನುವಂಗ ಹದಗೇಡಿ ಮೂಳಿಗೆಲ್ಲ ಏನು ಬಲ್ಲಿರಿ. ಆದರ ಮಾಡಬೇಕೌದೌದು ಅನ್ನುವಂಗ ಹದಗೇಡಿ ಮೂಳಿಗೆಲ್ಲ ಏನು ಬಲ್ಲಿರಿ.
ಈಗ ಹೆಂಗ ಗಜ್ಮ ಹೊಡಿನಂತೀರೋ ಹಂಗ ಹೋಗೋಣಂತೀವಿ.
ಹೊಡೆದ ಬಿಡ್ ಇನ್ನೊಂತಮ್ಮ, ಇನ್ನ ಟೈಮ್ ಐತಿ.
ಏ ಹೊಡೆದ ಬಿಡೋಣ ಗಜ್ಮ. ಏ ಟೈಮ್ ಐತ್ಲ ಇನ್ನ,
ಇನ್ನ ಟೈಮ್ ಐತಿ, ನೀ ಹೊಡ್ತೀನ ಒಳ್ಳೆ.
ಹೊಡಿ.
ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೇಪರತಿರಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೇಪರತಿರಪ್ಪ. ಹೆಂಡ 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 ಹೆಣ್ಣ ಓ ಹೆಂಡ, ಹೆಣ್ಣ ಓ ಹೆಂಡ, ಹೆಣ್ಣಿಂದಲೇ ಹೆಂಡ. ಇವರೆಲ್ಲವಲ್ಲ ಕೆಟ್ಟವರು, ಹುಡುಗ್ಯಾರ ಊರಾಗ್ಬಿಟ್ಟವರು. ಇವರೆಲ್ಲವಲ್ಲ ಕೆಟ್ಟವರು, ಹುಡುಗ್ಯಾರ ಊರಾಗ್ಬಿಟ್ಟವರು. ನನ್ನ ಮಾನವ ಇಳಿಸಿ ಬಿಟ್ಟವರು,
ಯಾರ?
ಕರ್ಮವನ್ನು ಇಳಿಸಿ ಬಿಟ್ಟವರು, ನನ್ನ ಮ್ಯಾಗ ನಿಗಾ ಇಟ್ಟವರು. ಇವರೆಲ್ಲವಲ್ಲ ಕೆಟ್ಟವರು, ಹುಡುಗ್ಯಾರನ ಊರಾಗ್ಬಿಟ್ಟವರು.
ನಿಮ್ಗೆ ಯಾಕೆ ಬೇಕದು?
ಏನ ಮಸ್ತೈತೋ ಯಪ್ಪ ಜವಾರಿ ಮಣಕ, ಏರಿ ಹುಟ್ಟೈತಿ ಸೀರಿ ಮೊಳಕಲ್ಲ ತನಕ, ಕೊದ್ದಿ ಕಟ್ಟಿಲ್ಲ ಇದಕ್ಕ ಬರ್ತೈತಿ ನಮ್ಮ ಓಟಿನ ಹೊಲಕ.
ಕಟ್ಟಿಲ್ಲ ಇದಕ ಬರ್ತೈತಿ ಒಡ್ಡನ ಬಲಕ, ಮಸ್ತೈತೋ ಯಪ್ಪ ಜವಾರಿ ಮನಕ, ಸೀರಿ ಕೊಟ್ಟಾಳ ಏರಿ ಮನಕಲ ತನಕ.
ನನ್ನ ಮೇಲೆ ಆಣೆ ಇಟ್ಟು.
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಬಾಯಾಗ ಇಡತು ನಾ ಉಂಡಿ. ಗೆಳತಿ ಬಾಯಲ್ಲಿ ತಂಡಿ ಡಕ್ಕನ. ಯಾಕೆ ನೀವೇ ಕೂತ್ರೇನ?
ಹಕ್ಕಿಗೆ ತಂಡಿ ತಗಿಲಿಲ ಗುಂಡಿ ಬಾಯಾಗ ಇಡತನ ಉಂಡಿ ಗೆಳತಿ ಬಾಯಿಕ ಅಂಡಿ ಅಕ್ಕನಕ್ಕ ಲಕ್ಕನಕ್ಕ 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 ಲಕ್.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನಾ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನಾ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಿಸೇನ, ನಿನ್ನ ಚಿಂತ್ಯಾಗ ತಿಂದಿಲ್ಲ ನಾ ಅನ್ನದಾಗಲ.
ಏ ತಂಗಿ, ಬೆಳತನ ಬೆಳತನ ಇವ್ರ ಜೋಡಿ ಹಾಡಿದ್ರು ನಾಟಕ ಆಗೋದಿಲ್ಲ.
ಆತ.
ನಿಮ್
ಏ ಎಲ್ಲಿ ಗದ್ದ ನಂಗ ಕೆಲ್ಸ ಇಲ್ಲ ಹೇಳ ಮತ್ತೆ ಗುಜ್ಜ
ನಿಮ್ ಎಮ್ಮೆ ನೋಡ, ನಮ್ಮದು ಕ್ವಾನ್ ಹೋಗಿ ಕೊಂಡೋಡಿಗ್ಯಾಗ ಸಿಕ್ಕೈತಿ.
ಸಿಕ್ಕೈತಂತೀಯ? ಅಲ್ಲ ರೀ, ಅಂದ್ರೆ ನೀನು ಮಾತಿನ ಅರ್ಥ ನನಗಾಗ್ಲಿಲ್ಲ. ಇನ್ನು ಎಲ್ಲಿ ಹೋಗೈತೆ ಅಂತ ತಿಳ್ಕೊಂಡು ಹೇಳಿ ನೋಡೋಣ ಈಗ.
ಎಲ್ಲಿ ಹೋಗಕ್ಕೇನ ಅಲ್ಲೇ ನಿಮ್ಮ ಎಮ್ಮಿ ಬೇನ್ ಹತ್ತಿ ನಮ್ ಕ್ವಾನ್ ಹೋಗೈತಿ.
ಅಲ್ಲ ಹಂಗೆ ಹೆಂಗ್ ಹೋಗತ್ತದ? ಅಲ್ಲ ನನ್ನ ಎಮ್ಮಿ ಕೋಣ ಅದು ಹೋಗಿ ಹೋಗಿ ನನ್ನ ಎಮ್ಮಿ ನೀನು ಕೋಣ ಬೆನ್ನ ಹತ್ತೋಗೈತಿ.
ಅಲ್ರಿ, ಎಮ್ಮಿ ನೋಡೋಣ ಕ್ವಾನ್ ಹೊಕ್ಕಾವಿಲ್ರಿ.
ಅದ್ ಬೇಕಾಗಿಲ್ಲ ನನಗ. ಈಗ ಪಟ್ನ ನಾನು ಎಮ್ಮಿ ಬಿಡಿಸ್ಕೊಡ್ಬೇಕಷ್ಟ.
ಸುಂದರಿ ಗೊತ್ತನ್ರಿ?
ಸುಮ್ಮನೆ ಇರ್ಬೇಕ. ಹೊಡಿ ಒಂದು ಡೈಲಾಗ್ ನೋಡೋಣ, ಅವ್ ಬರ್ತಾನ ಹಿಕ್ಕಟ್ಟ ಎಮ್ಮಿ ಬಿಡ್ಸಾವ್.
ನಿಂದ ತಿಂಡಿ ಬಾಳ ಇದ್ದಂಗ ಐತಿ ಇಲ್ಲಿ ಬಾಯಿಲಿ.
ಏ ನಂದೇನಿಲ್ಲ, ನಿಂದ ಭಾಳ ಐತಿ.
ಅವ ಹಂಗ
ಬಂದೈತಿ ಹುಲ್ಯಾಳ ಹಕ್ಕಿ, ಬಹಳ ಚಂದ ಹಾರಾಡತೈತಿ, ಇದೆಯಂತ ಚಟಬುರಲಿ.
ಮನೆ ಬರ್ಸೋದಿಲ್ಲ ತಮ್ಮ ಇವತ್ತು.
ಬಂದೈತಿ ಹುಲ್ಯಾಳ ಹಕ್ಕಿ, ಇದನ್ಯಾಂಗ ನಾ ಬಿಡಲಿ, ಬಹಳ ಚಂದ ಹಾರಾಡತೈತಿ, ಇದೆಯಂತ ಚಟಬುರಲಿ. ಉಳ್ಳಗಡಿಕೆ ಹುಚ್ಚಿಡಿಸಿ ಬಿಟ್ಟಿ, ಕರೆ ಹೇಳ ನೀ ಎಂದ ಸಿಗತಿ, ಮನದಾಗ ಮನಸ್ಸನ್ನ ಕುಂತಿ, ನಿನ್ನ ಗೆಲುವಲ್ಲ ನಾ ಹದಿನೆಂಟಿ. ಬಂದೈತಿ ಹುಲ್ಯಾಳ ಹಕ್ಕಿ, ಇದನ್ಯಾಂಗ ನಾ ಬಿಡಲಿ, ಬಹಳ ಚಂದ ಹಾರಾಡತೈತಿ, ಇದೆಯಂತ ಚಿಟ್ಟಬುರಲಿ. ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಚಿನ್ನು ನಿನ್ನ ಊರಿಲ್ಲ ದೂರ, ಬಂದಾಳ ಬಾರಿ 10 ಕಿಲೋಮೀಟರ. ದಿನ ಹತ್ತತಿ ಕಾರ್ತಿಕ ಶಾಂಪು, ಬಣ್ಣ ತಿರುಗಿ ಬಾಳ ಕೆಂಪು. ನಟಿ ತಮ್ಮನ್ನ ಬಟಿಯನ ಪ್ರಿಂಟು, ನಿನ್ನ ಜರಾಕ್ಸ ಹೊಡೆದಾರ ಸೀಟು. ಐತಿ ಹುಲ್ಯಾಳ ಹಕ್ಕಿ ಇದನ್ಯಾಗ ಬಿಡಲಿ, ಬಾಳ ಚಂದ ಹಾರನ ಪೈಕಿ ಇದೆಯಂತ ಚಿತ್ತಬುರಲಿ. ಲಲ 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 ಲಲ.
ಆಯ್ತು ಹಾಗಾದ್ರ
ಕಡದರ ಕಡಿಲಿ
ಕಚ್ಚ ಕಚ್ಚ ಕಡಿಲಿ.
ತರತನ ಬಿಡುದಿಲ್ಲ.
ಒಟ್ಟ ಬಿಡಬೇಡ, ಮಲಗನ್ಗೋಗಿ ಬರೋ ಮಟ್ಟ ಬಿಡಬೇಡ.
ಬಿಟ್ಟರ ಜಾತಿ ಮಗನಲ್ಲ,
ಡೊಳ್ಳು ಬಾರಿಸ್ತೀನಿ, ಡೊಳ್ಳು ಬಾರಿಸ್ತೀನಿ.
ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ.
ಬರ್ತಾನ ಈಗ ನಮ್ಮಪ್ಪ.
ಕಡದರ ಕಡಿಲಿ
ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾದನಲ್ಲ,
ನಿಮ್ಮ ಪಾದ
ಹೌದಾ?
ಯಾರಂಜಕ್ಕೆ ನನಗಿಲ್ಲ, ನಿಮ್ಮ ಪಾದನಲ್ಲ, ಯಾರಂಜಕ್ಕೆ ನನಗಿಲ್ಲ.
ಯಾರಂಜಿಕೆ ನನಗಿಲ್ಲ.
ಬರ್ತಾನ.
ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಎಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಸುಂದರಿ ಗೊತ್ತನ್ರಿ?
ಅಲ್ಲಲ್ಲಿ ಚನ್ನಿ, ಈ ಮಗನು ಕೂಡ ಕೂಡಿ ಕೀಡಿ ಈ ನಮನಿ ಹಾರ್ಯಾರ ಹಾರ್ಯಾರ ಕುಣಿಯಾಕತ್ತಿ.
ಎಲ್ಲ ಹಾ.
ನಿಮ್ಮ ಅಪ್ಪಗ ಜಡ್ ಐತೈತೆ ತಿಳ್ಕಿಸಿಂದ ಸುಳ್ಳು ಡಾಕ್ಟರ ಇವು ಇಂಜೆಕ್ಷನ್ ಕೊಟ್ಟು ಲಪಡ ಮಾಡಿ ಬಂದ ಮಗ ಇವು. ಇನ್ನು ಇಟ್ಟಾದ್ರೂ ಅವನ ಮ್ಯಾಗ ನಂಬಿಕೆ ಇಟ್ಟು ಕೇಸಿಂದ ಮತ್ತೆ ಅವನು ಕೂಡ ನೀ ಹರ್ಯಾಡಿಟ್ಟು ಕುಣಿಯಾಕತ್ತಿ ಅಂತಂದ್ರ ಪಕ್ಕ ನೆತ್ತಿ ಮ್ಯಾಗ ಕೊಬ್ಬರಿ ಎಣ್ಣೆ ಹಚ್ಚಿ ತಿಕ್ಕಿದಂಗ ಕಾಣುತ್ತಾನ.
ಬಾಳ್ ಕಿಸಿಬೇಡ, ಬಾಳ್ ಕಿಸಿಬೇಡ.
ಏ ಹಂಗೇನಿಲ್ಲ ಮರೆ, ನಾನು ಎಮ್ಮಿ ಕಳ್ಕೊಂಡೈತಿ, ಟಚ್ ಮಾಡ್ಬೇಡ ನೀ.
ಎಮ್ಮೆ ಕಳ್ಕೊಂಡೈತಿ, ಎಲ್ಲಿ ಕಳ್ಕೊತದ?
ಹಾ. ಗೊತ್ತಿಲ್ಲ, ನೋಡಕತ್ತೀನಿ ನಾನು ಈಗ.
ನಮಸ್ಕಾರಪ್ಪ.
ಎಮ್ಮೆ ಚಿಂತನೆ ಯಾಕೆ ಮಾಡ್ತಿ?
ಬಂದಾಳೆ
ಬೇಕಾದಂಗ ಪಂಚಾಯತಿ ಕಾರ್ಕುನ ನಮ್ಮ ಮಾಮ.
ಕೊಚ್ಚರೆ
ಇದನ್ ಬಿಟ್ರೆ ಏನೋ ಗೊತ್ತಿಲ್ಲ.
ಅವನು ಒಂದು ಮಾತು ಹೇಳಿದ್ರ ಸಾಕು.
ಹಳಿವಾದವಿ ಎಲ್ಲ ಇವು.
ಕಿಸಿ ಬೇಡ, ಬಾಳ್ ಕಿಸಿ ಬೇಡ.
ಏನ್ ಎಮ್ಮೆ ನಿನ್ನ ಮನಿತನ ಬರ್ತೈತಿ. ಯಾಕೆ ಚಿಂತೆ ಮಾಡ್ತಿ? ಚಿಂತೆ ಮಾಡಕ್ ಹೋಗ್ಬೇಡ. ಆದ್ರೆ ಒಂದು ಮಾತು ನಿನಗೆ ಹೇಳ್ಬೇಕತ್ತಂದ್ರ,
ಹರದ್ರ ಕಿಸಿತೈತಿ.
ನಮಗತ್ರು ನಾಚಿಗಿಲ್ಲ,
ಎಮ್ಮಿ ಯಾಕೆ ಗೋಶಾಲಿಗೆ ಹೋಗೈತಿ ಅನ್ನೋದ್ರಾಗ ಅರ್ಥ ಮಾಡ್ಕೋಬೇಕ.
ನಮಗತ್ರು ನಾಚಿಗಿಲ್ಲ ನಿಮಗ.
ಹರೇದ ಯೌವನದಾಗ ಗೋಶಾಲಿ ಕೊಂಡೊಡಗ್ಯಾಗ ನಿನ್ನ ಎಮ್ಮಿ ಮಕ್ಕೊಂದು ನಿದ್ದೆ ಮಾಡಾಕತ್ತೈತಿ ಅಂದಿಂದ ಮತ್ತು ನನ್ನ ನಿನ್ನ ಮನಸ್ಸು
ಅಂದಿಂದ
ನಿಮಗ್ ಕಾಮನಿ
ಹ್ಮ್ ಹ್ಮ್ ಹ್ಮ್
ಸ್ವಲ್ಪರ ಆಗಬೇಕಲ್ಲ.
ಕನ್ಯಪರ್ಮ ಆಗ್ಬೇಕೀಗ.
ಅದನ್ನ ನೀ ತಿಳ್ಕೊಂಡು ಮಾತಾಡಿದ್ರೆ ಅರ್ಥ ಇರಂಗಿಲ್ಲ ಅತ್ತ ನನ್ನ
ಕಿಸ್ಬಾ ಎದಿರಿ.
ಅಲ್ಲ, ಈಗ ಹೆಂಗ ನೀ ಬಿಡಿಸ್ಕೊಡ್ತೇನೆ, ನಾವು ಬಿಡಿಸ್ಕೊಡ್ತಾನೋ ನನ್ನ ಎಮ್ಮಿ ಯಾವ ಬಿಡಿಸ್ಕೊಡ್ತೇನೆ ಅವ್ನ ಮದುವೆ ಅಕ್ಕಿ ನೋಡ್ ನಾ.
ಭಾವನೆ. ಈಗ
ಲಾಸ್ಟ್ ಮೊಮೆಂಟ್.
ಕೇಳಿದ್ದು.